ಇನ್ನ ಸಹ ಕರಡಿ ಕಾಡಾನೆ ಕ್ರಾಲ್ ನಲ್ಲಿಯೇ ಇದೆ, ಇನ್ನ ಆಚೆ ಬಿಟ್ಟಿಲ್ಲ. ಮುಂದಿನ ತಿಂಗಳು ಅಂದ್ರೆ ಜುಲೈ ಕೊನೆಯಲ್ಲಿ ಆಚೆ ತರುವಂತ ಸಾಧ್ಯತೆ ಇದೆ. ಅಷ್ಟೊತ್ತಿಗೆ ಒಂದು 3 ತಿಂಗಳು ಕಂಪ್ಲೀಟ್ ಆಗುತ್ತೆ. ಈಗಾಗ್ಲೇ ಒಂದು ರೆಸ್ಪಾನ್ಸ್ ಆಗಿರ್ಬೋದು, ಆಮೇಲೆ ಮಾವುತರು ಕೂಡ ಅದೇ ರೀತಿ ತುಂಬಾ ಚೆನ್ನಾಗಿ ಆನೆ ಜೊತೆ ಕೂಡ ಪಳಗುತ್ತಿದ್ದಾರೆ. ಮೊದಲು ಮಾವುತರು ಹೇಳಿದ ಮಾತನ್ನ ಆನೆ ಕೇಳಬೇಕು. ಸೊ ಅದೆಲ್ಲ ಆದ ಬಳಿಕವೇ ಅವರು ಆಚೆ ರಿಲೀಸ್ ಮಾಡೋದು. ಆಚೆ ರಿಲೀಸ್ ಮಾಡಿದ್ರು ಕೂಡ ಒಂದು 15-20 ದಿವಸಗಳ ಕಾಲ ಕಾಲಿಗೆ ಬೇಡಿಯನ್ನ ಹಾಕಿರ್ತಾರೆ, ಚೈನ್ ಅನ್ನ ಹಾಕಿರ್ತಾರೆ. ಅಕ್ಕಪಕ್ಕ ಬೇರೆ ಆನೆಗಳನ್ನ ಇಟ್ಕೊಂಡೆ ಆ ಕಡೆ ಈ ಕಡೆ ಮೂವ್ಮೆಂಟ್ ಮಾಡುವುದು, ಅಂದ್ರೆ ಸ್ನಾನಕ್ಕೆ ಕರ್ಕೊಂಡು ಹೋಗುವುದು, ನಂತರ ಅದ್ರ ಮೇಲೆ ಕುತ್ಕೊಳ್ಳೋಕೆ ಪ್ರಯತ್ನ ಪಡುವುದು. ಸೊ ಈ ರೀತಿ ಎಲ್ಲ ಅಂದ್ರೆ ಮೂವ್ಮೆಂಟ್ ಅದೇ ರೀತಿ ಟ್ರೈನಿಂಗ್ ಕೂಡ ಆಗ್ತಾ ಇರುತ್ತೆ. ಹೊರಗಡೆ ಬಂದ್ಮೇಲೂ ಕೂಡ ಟ್ರೈನಿಂಗ್ ಅವಶ್ಯಕತೆ ಇರುತ್ತೆ. ಕ್ರಾಲ್ ನಲ್ಲಿ ಒಳ್ಳೆ ರೆಸ್ಪಾನ್ಸ್ ಅನ್ನ ಮಾಡ್ತಿದ್ದಾನಂತೆ ಕರಡಿ. ಕರಡಿಯ ವಯಸ್ಸು ಸರಿಸುಮಾರು 35 ವರ್ಷ. ಇನ್ನ ಬಹಳಷ್ಟು ರೀತಿಯಲ್ಲಿ ಕೆಲಸ ಮಾಡುವಂತದ್ದು ಇದೆ. ಇದನ್ನ ಕಾರ್ಯಾಚರಣೆಗೆ ತುಂಬಾ ಚೆನ್ನಾಗಿ ಬಳಸ್ಕೋಬಹುದು. ದಸರಾಗೆ ಬಳಸ್ಕೊಳಕ್ಕಾಗಲ್ಲ, ಯಾಕೆಂದ್ರೆ ಇದು ಚಿಕ್ಕದಾಗಿರುವಂತಹ ದಂತ ಹೊಂದಿದೆ, ಜೊತೆಗೆ ಹೈಟ್ ಕೂಡ ಕಡಿಮೆ. ಆದ್ರೆ ಕಾರ್ಯಾಚರಣೆಗೆ ತುಂಬಾನೇ ಬಲಿಷ್ಠವಾಗಿರ್ತಾನೆ. ಸೊ ಹೀಗಾಗಿ ಕಾರ್ಯಾಚರಣೆಗೆ ಬಳಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾರ್ಯಾಚರಣೆ ಮಾಡ್ತಾನೆ ಎನ್ನುವುದು ಅಲ್ಲಿರುವಂತವರ ನಂಬಿಕೆ ಆಗಿರುತ್ತೆ. ಪ್ರತಿಯೊಬ್ರು ಕೂಡ ಕರಡಿ ಮೇಲೆ ತುಂಬಾನೇ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಆತ ಆಚೆ ಬರುವುದನ್ನೇ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಕ್ಕೋಸ್ಕರ. ಕರಡಿನ ನೋಡಿಯೇ ಸುಮಾರು ಒಂದು 2.5 ತಿಂಗಳಾಗೋಯ್ತು. ಕ್ರಾಲ್ ಒಳಗಡೆನೆ ಇದ್ದಾನೆ. ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಅಷ್ಟೇನೆ, ಮಲ್ಕೊಳ್ಳೋದು ಅಲ್ಲೇ, ಊಟ ಮಾಡುವುದು ಅಲ್ಲೇ, ಆಚೆ ಅಂತೂ ಬಿಡಕ್ಕಾಗಲ್ಲ. ಅಲ್ಲೇ ಟ್ರೈನಿಂಗ್ ಕೂಡ ಮಾಡ್ತಾರೆ. ಮಾವುತರಿಗೆ ಹೋಗೋಕ್ಕೆ ಸ್ವಲ್ಪ ಅಲ್ಲಿ ಸಂಧಿ ಜಾಗ ಇರುತ್ತೆ, ಅಲ್ಲಿ ಒಳಗಡೆ ಹೋಗಿ ಅದ್ರ ಮೇಲೆ ಕೂರುವುದು, ಮೈ ಸವರುವುದು, ಸೊ ಈ ರೀತಿ ಕಂಪ್ಲೀಟ್ ಆಗಿ ಎಲ್ಲವನ್ನೂ ಕೂಡ ಈಗ ಮಾಡ್ತಾ ಇದ್ದಾರೆ. ಒಳ್ಳೆ ರಿಸಲ್ಟ್ ಕೂಡ ಸಿಗ್ತಾ ಇದೆ. 2 ತಿಂಗಳ ಮೇಲಾಯ್ತು ಕರಡಿಯನ್ನ ಕ್ಯಾಪ್ಚರ್ ಮಾಡಿ ದುಬಾರೆಗೆ ತಗೊಂಡೋಗ್ತಾರೆ, ಕ್ರಾಲ್ಗೆ ಹಾಕ್ತಾರೆ. ಅವತ್ತಿನಿಂದಲೂ ಕೂಡ ಟ್ರೈನಿಂಗ್ ಅನ್ನ ಮಾಡ್ತಾನೆ ಇದ್ದಾರೆ. ಸೊ ಅದೇ ರೀತಿ ಇನ್ನ 1 ಅಥವಾ 1.5 ತಿಂಗಳಿನಲ್ಲಿ ಕಂಪ್ಲೀಟ್ ಟ್ರೈನಿಂಗ್ ಕೂಡ ಮುಕ್ತಾಯವಾಗುತ್ತೆ. ಜುಲೈ ಕೊನೆಯಲ್ಲಿ ಅಥವಾ ಆಗಸ್ಟ್ ಮೊದಲ ವಾರದಲ್ಲಿ ರಿಲೀಸ್ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ನೆಕ್ಸ್ಟ್ ಇಂದ ದುಬಾರಿಯಲ್ಲೇ ಕಾಣ ಸಿಗುತ್ತಾನೆ ಕರಡಿ. ಆರಾಮಾಗಿ ಸ್ವಚ್ಛಂದವಾಗಿ ದುಬಾರೆ ಕ್ಯಾಂಪ್ ನಲ್ಲಿ ಓಡಾಡ್ಕೊಂಡಿರ್ತಾನೆ. ಸೊ ಈ ಒಂದು ಆನೆನ ನೋಡ್ತಾ ಇದ್ರೆ ನಮಗೆ ಮುಂಚೆ ಹಿಡಿದಂತ ಮೌಂಟೇನ್ ಅಲಿಯಾಸ್ ಭೀಷ್ಮ ಆನೆನೆ ನೆನಪಾಗುತ್ತೆ. ನೋಡಿರ್ತೀರಲ್ವಾ ಭೀಷ್ಮ ಆನೆ ಎಷ್ಟರ ಮಟ್ಟಿಗೆ ಇದ್ದ ಅಂತ. ಆತ ಕೂಡ ತುಂಬಾನೇ ಟಫ್ ಆಗಿದ್ದ, ತುಂಬಾನೇ ಅಗ್ರೆಸಿವ್ ಆಗಿದ್ದ. ನಂತರ ಕಂಪ್ಲೀಟ್ ಆಗಿ ಸಾಧು ಆಗ್ತಾನೆ. ಅದು ಕೂಡ ದುಬಾರಿಯಲ್ಲೇ ಇದೆ. ಇದೇ ರೀತಿ ಈಗ ಈ ಒಂದು ಕರಡಿ ಕೂಡ ಬಬ್ರುವಾಹನಾಗಿ ಬದಲಾಗಿ ದುಬಾರಿಯಲ್ಲೇ ಸ್ವಚ್ಛಂದವಾಗಿ ಮಾವುತರು ಹೇಳಿದಂತ ಮಾತನ್ನ ಕೇಳ್ಕೊಂಡು ಇರ್ತಾನೆ.